ಒಂದೇ ಶಿವಕುಮಾರಾಯ ದಾಸೋಹ ಗುಣಮೂರ್ತಯೇ ಕಾಯಕಾಢ್ಯ ನಮಸ್ತುಭ್ಯಂ ಲಿಂಗಜಂಗಮ ರೂಪಿಣಿ. ಮೊಟ್ಟ ಮೊದಲಿಗೆ ಎನ್ನ ಆರಾಧ್ಯ ದೈವ ಸಿದ್ಧಗಂಗೆಯ ನಡೆದಾಡಿದ ದೇವರು ಅನ್ನಬ್ರಹ್ಮ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ನಾಡಿನಲ್ಲಿ ಮಠಮಾನ್ಯಗಳ ಕೊಡುಗೆ ಅಪಾರವಾಗಿರ್ತಕ್ಕಂತಹದ್ದಾಗಿದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಮಠಮಾನ್ಯಗಳು ನಮ್ಮ ಸಮಾಜದ ಸುಧಾರಣೆಗೋಸ್ಕರವಾಗಿ, ಅನೇಕ ಸಮಾಜದ ಅಭ್ಯುದಯಕ್ಕೋಸ್ಕರವಾಗಿ ಅನೇಕ ಸಾಮಾಜಿಕ ಕೈಂಕರ್ಯಗಳನ್ನು ತೊಡಗಿಸ್ಕೊಂಡಿರ್ತಕ್ಕಂತಹದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಇಂತಹ ಮಠಗಳಲ್ಲಿ ಒಂದಾಗಿರ್ತಕ್ಕಂತಹ ಶ್ರೀ ಸೂರ್ಯ ಸಿಂಹಾಸನ ಕಂಬಾಳು ಸಂಸ್ಥಾನ ಮಠವು ಬಹಳ ಪುರಾತನವಾಗಿರ್ತಕ್ಕಂತಹ ಇತಿಹಾಸವನ್ನು ಹೊಂದಿರತಕ್ಕಂತಹ ಒಂದು ಮಠವಾಗಿದೆ. ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರದ ಸನಿಹದಲ್ಲೇ ಇರತಕ್ಕಂತಹ ಈ ಸುಪ್ರಸಿದ್ಧ ಶ್ರೀ ಮರುಳಸಿದ್ದೇಶ್ವರ ಮತ್ತು ಶ್ರೀ ಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಉದ್ಭವ ಲಿಂಗ ಇರತಕ್ಕಂತಹ ಒಂದು ಪವಿತ್ರ ಸ್ಥಳವಾಗಿದೆ. ಈ ಒಂದು ಮಠಕ್ಕೆ ಸಾಕಷ್ಟು ಕುಟುಂಬಗಳು ನಡ್ಕೊಳ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಸಾಕಷ್ಟು ಮನೆಯವರಿಗೆ ಇದು ಕುಲದೇವರಾಗಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಬಹಳ ಪುರಾತನವಾಗಿರ್ತಕ್ಕಂತಹ ಇತಿಹಾಸ ಮತ್ತು ಪ್ರಕೃತಿಯ ರಮಣೀಯವಾಗಿರ್ತಕ್ಕಂತಹ ಒಂದು ಉತ್ತಮ ಸ್ಥಳ ಇದಾಗಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಇಂತಹ ಕಂಬಾಳು ಮಠವು ಇಲ್ಲಿ ಮರುಳಸಿದ್ದೇಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಉದ್ಭವ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಸಿದ್ಧಲಿಂಗೇಶ್ವರ ಸ್ವಾಮಿ ತಪೋಗದ್ದುಗೆ ಮತ್ತು ಕಂಬದ ಮಲ್ಲಮ್ಮ ತಾಯಿಯವರ ಒಂದು ಸನ್ನಿಧಿಯೂ ಸಹ ಇಲ್ಲಿ ಇರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ದಕ್ಷಿಣ ಕಾಶಿಯ ಸನಿಹದಲ್ಲೇ ಇರ್ತಕ್ಕಂತಹ ಈ ನಮ್ಮ ಮಠಕ್ಕೆ ಅನೇಕ ಭಕ್ತಾದಿಗಳು, ನಾಡಿನೆಲ್ಲೆಡೆ ಇರ್ತಕ್ಕಂತಹ ಭಕ್ತಾದಿಗಳು ಇಲ್ಲಿಗೆ ಪ್ರತಿನಿತ್ಯವೂ ಸಹ ಬರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಆರಾಧ್ಯ ದೈವವಾಗಿರ್ತಕ್ಕಂತಹ ಮರುಳಸಿದ್ದೇಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗೆ ಪ್ರತಿನಿತ್ಯವೂ ಸಹ ರುದ್ರಾಭಿಷೇಕ ಕೈಂಕರ್ಯಗಳನ್ನು ಭಕ್ತಾದಿಗಳು ಮತ್ತು ಶ್ರೀಮಠದ ವತಿಯಿಂದ ನಡೆಸಲಾಗ್ತದೆ. ಮತ್ತು ಶ್ರೀಮಠದಲ್ಲಿ ಒಂದು ವಿದ್ಯಾರ್ಥಿಗಳಿಗೂ ಸಹ ವಾಸ್ತವ್ಯವನ್ನು ಒದಗಿಸಿಕೊಡಲಾಗಿದೆ. ಮತ್ತು ಶ್ರೀಮಠದ ವತಿಯಿಂದ ಒಂದು ಸಂಸ್ಕೃತ ಪಾಠಶಾಲೆಯೂ ಸಹ ನಡೀತಾ ಇದೆ. ಮತ್ತು ನಾವು ಗೋ ರಕ್ಷಣೆಯನ್ನು ಮಾಡಲಿಕ್ಕೋಸ್ಕರವಾಗಿ ಇಲ್ಲಿ ನಾವು ಗೋವುಗಳನ್ನು ಸಹ ಸಾಕ್ತಾ ಇರ್ತಕ್ಕಂತಹದ್ದಾಗಿದೆ. ಮತ್ತು ನಮ್ಮ ಮಠದ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಭಕ್ತಾದಿಗಳು ತಮ್ಮ ಕಷ್ಟಗಳನ್ನು, ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವುದಕ್ಕೋಸ್ಕರವಾಗಿ ಇಲ್ಲಿ ಪ್ರತಿನಿತ್ಯ ಬಂದು ತಮ್ಮ ಹರಕೆಯನ್ನು, ತಮ್ಮ ಸೇವೆಯನ್ನು ಸಲ್ಲಿಸ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಇಂತಹ ಶ್ರೀಮಠದಲ್ಲಿ ಸಾಕಷ್ಟು ಪರಮ ಪೂಜ್ಯರು ಶ್ರೀಮಠದ ಏಳಿಗೆಗೋಸ್ಕರವಾಗಿ ಶ್ರಮಿಸಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಅದರಲ್ಲಿ ಶ್ರೀ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿಯವರು. ಅವರು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ ಅವ್ರಿಗಿಂತ ಹಿಂದೆ ಇದ್ದಂತಹ ಗುರುಗಳು. ಈ ಮಠದ ಏಳಿಗೆಗೋಸ್ಕರವಾಗಿ ಬಹಳ ಶ್ರಮವನ್ನು ಪಟ್ಟು ಈ ಒಂದು ಮಠದ ಆಸ್ತಿಯನ್ನು ಹೆಚ್ಚು ಮಾಡಿದಂತಹ ಕೀರ್ತಿ ಯಾರಿಗೆ ಸಲ್ತದೆ ಅಂತ ಅಂದರೆ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವ್ರಿಗೆ ಸಲ್ತದೆ. ಅವರು ಅವರ ಕಾಲದಲ್ಲಿ ಈ ಒಂದು ಮಠದಲ್ಲಿ ಸಾಕಷ್ಟು ಗೋವುಗಳನ್ನು ಇಟ್ಕೊಂಡು ಇಲ್ಲಿ ಹಾಲನ್ನು ಉತ್ಪಾದನೆಯನ್ನು ಮಾಡಿ ಆಗಿನ ಕಾಲದಲ್ಲೇ ಬೆಂಗಳೂರಿಗೆ ಕಳಿಸ್ತಾ ಇದ್ರು ಅಂತ ಬಹಳ ಹಿಂದಿನವರು ಹೇಳ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು ಈ ಕಾಲದಲ್ಲಿ ಈ ಒಂದು ಸಂದರ್ಭದಲ್ಲಿ ಆವಾಗ ಇಷ್ಟೊಂದು ಅನುಕೂಲಗಳೆಲ್ಲ ಇರಲಿಲ್ಲ. ಆವಾಗ ಸಮಾಜಮುಖಿಯಾಗಿ ನ್ಯಾಯವನ್ನು ಮಾಡ್ತಕ್ಕಂತಹದ್ದು, ಕಷ್ಟವನ್ನು ಹೇಳಿ ಬಂದಂತಹವರಿಗೆ ಸಹಾಯವನ್ನು ಮಾಡ್ತಕ್ಕಂತಹದ್ದು, ಇಂತಹ ಕೈಂಕರ್ಯಗಳನ್ನು ಹಿಂದಿನ ಪರಮಪೂಜ್ಯರು ಮಾಡ್ತಾಯಿದ್ರು. ಅವ್ರ ನಂತರ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಸಹ ಅವರು ಸಹ ಕೃಷಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಂತಹವರಾಗಿದ್ದರು. ಅವರು ಸಹ ಶ್ರೀಮಠದ ಒಂದು ಏಳಿಗೆಗೋಸ್ಕರವಾಗಿ ಬಹಳ ಶ್ರಮಿಸಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ ನಂತರ ಪರಮಪೂಜ್ಯ ಶ್ರೀ ಶ್ರೀ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿಯವರು ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಈ ಮಠದ ಉತ್ತರಾಧಿಕಾರಿಗಳಾಗಿ ನೇಮಕ ಆಗ್ತಾರೆ. ಅವರು ಸಹ ಸಿದ್ಧಗಂಗಾ ಮಠದ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಸೇವಾ ಕಾರ್ಯಾಂಕ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಸುಮಾರು ಎಂಟು ವರ್ಷಗಳ ಕಾಲ ಶ್ರೀ ಕ್ಷೇತ್ರದಲ್ಲಿ ಪರಮಪೂಜ್ಯರ ಸೇವೆಯನ್ನು ಸಲ್ಲಿಸಿ ಆನಂತರ ಈ ಒಂದು ಮಠದ ಅಭ್ಯುದಯಕ್ಕೋಸ್ಕರವಾಗಿ ಅನೇಕ ಕೈಂಕರ್ಯಗಳನ್ನು ಕೈಗೊಂಡಿರ್ತಕ್ಕಂತಹದನ್ನು ನಾವು ಕಾಣಬಹುದಾಗಿದೆ. ಪರಮಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಲಿಂಗೈಕ್ಯರಾದ ನಂತರ ಪರಮಪೂಜ್ಯರು ಸಂಪೂರ್ಣವಾಗಿ ಶ್ರೀಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ ಗದ್ದುಗೆ ಕಾರ್ಯವನ್ನು ಇದೇ ಗ್ರಾಮದ ಈ ಒಂದು ನಮ್ಮ ಶಾಂತಪ್ಪನವರ ಒಂದು ಸಹಕಾರದಿಂದ ಒಂದು ಉತ್ತಮ ಗದ್ದುಗೆಯನ್ನು ಕಟ್ಟಿಸಿದ್ದಾರೆ. ಮತ್ತು ಈ ಮಠದಲ್ಲಿ ಏಳು ಗದ್ದುಗೆಗಳು ಅಸ್ತಿತ್ವದಲ್ಲಿವೆ. ಅವೆಲ್ಲವೂ ಸಹ ಸೋರುವಂತಹ ಹಂತದಲ್ಲಿದ್ದವು. ಅವುಗಳನ್ನು ಸಹ ಹೊಸದಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಮತ್ತು ಶ್ರೀಮಠದ ಭಕ್ತರ ಒಂದು ಸಹಕಾರದಿಂದ ಇಲ್ಲಿ ಬರ್ತಕ್ಕಂತಹ ಒಂದು ಎಲ್ಲ ಯಾತ್ರಾರ್ಥಿಗಳಿಗೆ ಮತ್ತು ದೇವಸ್ಥಾನದ ಭಕ್ತಾದಿಗಳಿಗೆ ಉಚಿತ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸೋದಕ್ಕೋಸ್ಕರವಾಗಿ ದಾಸೋಹ ಭವನವನ್ನು ಸಹ ಭಕ್ತರ ಸಹಕಾರದಿಂದ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಆಮೇಲೆ ಪರಮ ಪೂಜ್ಯರು ವಾಸ್ತವ್ಯವನ್ನು ಹೂಡೋದಕ್ಕೆ ಈ ಒಂದು ಬಿಲ್ಡಿಂಗನ್ನು ಸಹ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು ನಮ್ಮ ಈ ಒಂದು ಮಠದ ಜಮೀನಿಗೆ ಸಂಪೂರ್ಣವಾಗಿ ಪೆನ್ಸಿಲ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹದ್ದನ್ನು, ಬೇಲಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹದ್ದನ್ನು ಸಹ ನಾವು ಕಾಣಬಹುದಾಗಿದೆ.
ಶ್ರೀಮಠದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಮಾಜಮುಖಿಯಾಗಿ ಅನೇಕ ಕೈಂಕರ್ಯಗಳನ್ನು ನಾವು ಕೈಗೊಂಡಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಒಟ್ಟಾರೆಯಾಗಿ ಶ್ರೀಮಠದ ಒಂದು ಪರಿಸರ ತುಂಬ ಚೆನ್ನಾಗಿದೆ. ಈ ಒಂದು ಪರಿಸರದಲ್ಲಿ ಕಲಿತಾ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವು ಇಲ್ಲಿ ಲಭಿಸ್ತಾ ಇರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಪ್ರತಿನಿತ್ಯವೂ ಸಹ ನೂರಾರು ಜನ ಭಕ್ತಾದಿಗಳು ಬಂದು ತಮ್ಮ ಇಷ್ಟಾರ್ಥಗಳನ್ನು ಪರಮಾತ್ಮನಲ್ಲಿ ಬೇಡಿಕೊಂಡು ಹೋಗ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ಇನ್ನು ಮುಂದೆನೂ ಸಹ ಶ್ರೀಮಠದಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಇನ್ನೂ ಹೆಚ್ಚು ಮಾಡ್ತಕ್ಕಂತಹದ್ದು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸಹ ಹೆಚ್ಚು ಮಾಡ್ತಕ್ಕಂತಹದ್ದು, ಒಂದು ವಿದ್ಯಾರ್ಥಿ ನಿಲಯವನ್ನು ಸಹ ಪ್ರಾರಂಭವನ್ನು ಮಾಡ್ತಕ್ಕಂತಹ ಒಂದು ಕನಸನ್ನು ಕಾಣಲಾಗ್ತಾ ಇದೆ. ಭಗವಂತನ ಒಂದು ಇಚ್ಛೆ, ಮುಂದೆ ಈ ಒಂದು ವಾತಾವರಣದಲ್ಲಿ ಒಂದು ಒಳ್ಳೆಯ ವಿದ್ಯಾರ್ಥಿ ನಿಲಯವೂ ಸಹ ಪ್ರಾರಂಭ ಆಗ್ತದೆ. ನಮ್ಮೆಲ್ಲರಿಗೂ ಸಹ ಆದರ್ಶವಾಗಿರ್ತಕ್ಕಂಥವರು ನಮ್ಮ ಸಿದ್ಧಗಂಗೆಯ ಗುರು ಪರಂಪರೆ ಪರಮಪೂಜ್ಯ ಲಿಂಗೈಕ್ಯ ಶಿವಕುಮಾರ್ ಮಹಾಸ್ವಾಮೀಜಿಯವರ ಒಂದು ಕೃಪಾಶೀರ್ವಾದದ ಫಲವಾಗಿ ಅವರ ಒಂದು ಆದರ್ಶ, ಅವರು ಜೀವನದಲ್ಲಿ ಏನು ಕಾಯಕ ನಿಷ್ಠೆ, ಸಮಯ ಪ್ರಜ್ಞೆ, ಪ್ರಾಮಾಣಿಕತನ, ಅಕ್ಷರ, ಅನ್ನ ದಾಸೋಹದ ಒಂದು ತ್ರಿವಿಧ ದಾಸೋಹ ಮೂರ್ತಿಯಾಗಿದ್ದಂತಹ ಅವರ ಆದರ್ಶ ಗುಣಗಳು ನಮ್ಮ ಸುತ್ತಮುತ್ತಲಿನ ಮಠಗಳಿಗೂ ಸಹ ಆದರ್ಶವಾಗಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದಾಗಿದೆ. ನನ್ನ ಹೆಸರು ನಿರಂಜನ ಅಂತ. ನಮ್ಮದು ಸ್ವಂತ ಊರು ಬಂಡೆ ಮಠ. ಈ ಮಠದಲ್ಲಿ ನನಗೆ ಬಿಡುವಾಗಿದ್ದಂತಹ ಸನ್ನಿವೇಶದಲ್ಲಿ ಕೆಲಸ ಕೈಂಕರ್ಯಗಳಲ್ಲಿ ನಾನು ತೊಡಗ್ತಕ್ಕಂತಹದ್ದನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ನಮಸ್ತೆ.